ನಮಸ್ತೆ ಎಲ್ಲರಿಗೂ, welcome back to my channel. ಎಲ್ಲರೂ ಆರಾಮದಿರಿ ಸ್ನೇಹಿತರೆ? ನಾವು ಆರಾಮದೀವಿ ನೋಡ್ರಿ. ಇವತ್ತು ಹಬ್ಬ ನೋಡ್ರಿ, ಒಂದು ವಿಡಿಯೋನ ಎಂಡ್ ಮಾಡಿದೆ. ಸೊ ಇವಾಗ ರೆಡಿ ಆಗಿದ್ದೀವಿ ನಾವು. ಲಾಸ್ಟ್ ವಿಡಿಯೋದೊಳಗೆ ಹೇಳಿದ್ದೆ, ಹೊರಗಡೆ ಹೋಗ್ತೀವಿ ಫ್ರೆಂಡ್ಸ ಮಕ್ಕಳಿಗೆ ಅರ್ಬಿ ತೊಗೊಳಕ್ಕಂತೇಳಿ. ಒಂದು ಅರ್ಬಿ ತೊಗೊಳೋದಂದ್ರೆ ಯಪ್ಪ, ಯಾವಾಗಾದ್ರೂ ಒಬ್ಬೊಬ್ರು ಕೆಲವರು ಬೇಜಾರಾತಪ್ಪ ಅಂದ್ರೆ shopping ಮಾಡ್ತಾರೆ, ಬಟ್ಟೆ ತೊಗೊಂತಾರ. ಯಾವಾಗಲೂ ಯಾವಾಗ್ಲೂ ಸ್ವಲ್ಪ ಬಟ್ಟೆ ಒಳಗೆ ಚೇಂಜಸ್ ಮಾಡ್ಕೊತಾನೆ ಇರ್ತಾರ. ನಮಗೂ ಈಗ ಎಷ್ಟೋ ದಿನ ಆದ್ಮ್ಯಾಗ ಬಟ್ಟೆ ತೊಗೋಬೇಕಂದ್ರೆ ಅದೊಂಥರ ಹಬ್ಬ ಆದಂಗೆ ಆಗ್ಬಿಟ್ಟೈತ್ರಿ. ಹೊರಗಡೆ ಹೊಂಟಿವಪ್ಪ ಅಂತಂದ್ರೆ ಸ್ಕೂಟಿ ಚಾವಿ ಸ್ಕೂಟಿ ತೊಗೊಂಡು ಹೋಗ್ಬೇಕಂತ ಅನ್ಕೊಂಡೀನಿ ರೀ. ಪೆಟ್ರೋಲ್ ಇಲ್ಲ, ಇದೊಂದು ಸರಿ ಡೇರಿಂಗ್ ಮಾಡಿ ಹೋಗ್ಬೇಕನ್ನಂತ ಅನ್ಕೊಂಡೀನಿ. ಯಜಮಾನ್ರು ಏನಂತಾರ ಗೊತ್ತಿಲ್ಲ, ಕೇಳಿಲ್ಲ. ಸೊ ಫೋನ್ ಹಚ್ದೆ, ಫುಲ್ ಬ್ಯುಸಿ ಅದಾರ ಅವ್ರ ಅಂಗಡಿ ಒಳಗೆ. ಬಟ್ ನೋಡೋಣ, ನಾನೇ ಹೋಗ್ಬೇಕಂತ ಅನ್ಕೊಂಡೀನಿ. ಹ್ಞೂ ಹೋಗೋಣಂತ
ಹ್ಮ್
ಬರ್ರಿ. ನಾವು ಇವತ್ತು shopping ಮಾಡಕ್ಕೆ ಹೊರಟಿದ್ದೀವಿ. ಏನೇನೆಲ್ಲ ಮಾಡ್ತೀವಿ ಏನೇನಿಲ್ಲ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೆ ಕಂಟಿನ್ಯೂ ಆಗಿ ನೋಡ್ರಿ, ಸಪೋರ್ಟ್ ಮಾಡಿರಿ. ಹೋಗೋಣ ಪಿಲ್ಲು?
ಹ್ಮ್
ಪಿಲ್ಲು ಭಾಳ ಖುಷಿ ಆಗ್ಬಿಟ್ಟೈತ್ರಿ. ಹ್ಞೂ ಬರ್ರಿ, ಇವಾಗ ಹೋಗಿ ಬರೋಣ ಅಂತ. काय करतो तू?
ವಿಡಿಯೋ.
तू ವಿಡಿಯೋ करतो?
ಹ್ಮ್
लाल बघ तुझं तुझं डोळ्याला लाल असं व्हायला लागलं.
मोबाईल बघून बघून काय म्हणतो?
सांगितल्यावर ऐकत नाही बघ इथं.
दे ना मम्मा, मी व्हिडिओ कसं जा तिकडं जाऊन बसते हो. वा रे वा, मोठा झाला की पिल्ली. टेबलवर बस. मी दिसते ना का? मी दिसते ना?
ಆಲ್ರೆಡಿ ನಾನು ಪಿಲ್ಲು ಸ್ನೇಹ ಬಟ್ಟೆ ಅಂಗಡಿಗೆ ಬಂದೀವಿ ನೋಡ್ರಿ. ಬಟ್ಟೆ ಅಂಗಡಿಗೆ ಬರೋಕ್ಕಿಂತ ಮುಂಚೆಕ ನಾವು ಬಂಗಾರ ಅಂಗಡಿಗೆ ಹೋಗಿದ್ವಿ. ಏನು ತೊಗೊಂಡ್ವಿ ಏನಂತೇಳಿ ನಿಮ್ಮ ಜೊತೆಗೆ ನಾನು ಹಂಗೆ ನೆಕ್ಸ್ಟ್ ಬರುವಂಥ ಲಾಗ್ದೊಳಗೆ ಶೇರ್ ಮಾಡ್ತೀನಿ. ಈಗ ಬಟ್ಟೆ ಅಂಗಡಿ ಬಂದೀವಿ ರೀ. ಇಲ್ಲಂತೂ ಫಿಲ್ಲು ವಿಡಿಯೋ ಮಾಡಿದ್ದಾನ. ಸೊ ನನ್ನ ಮಗನ ಎಫರ್ಟಿಗೆ ಒಂದು ನೀವು ಲೈಕ್ ಕೊಡ್ಲಿಕ್ಕಂತಂದ್ರೆ ಭಾಳ ಬೇಜಾರಾಗತ್ತೆ ರೀ ನಮಗಂತೂ. ನೋಡೋಣಂತ ಈ ವಿಡಿಯೋಗೆ ಎಷ್ಟು ಮಂದಿ ಲೈಕ್ ಮಾಡ್ತೀರಿ ಏನಂತೇಳಿ. ನನಗೆ ನನ್ನ ಎರಡು ಮಕ್ಕಳು ಕೂಡ ನನಗೆ ಭಾಳ ಸಪೋರ್ಟಿವ್ ಆಗಿದ್ದಾರಂತ ಭಾಳ ಹೆಮ್ಮೆ ಅನ್ಸುತ್ತೆ ರೀ ನನಗಂತೂ.
ಮಮ್ಮಿ ಓಯ್ ಹಾಯ್ ಕರ್.
ಕಲರ್.
ಏ काय ते का ಇಲ್ಲಿ ಯಾರು ಬಿ ತಗೊಳಕತ್ತಾರ. ಡಿಜ್ಜಿ ಪ್ಲಾಜೋ ಪ್ಯಾಂಟ್ ಬೇಕಂತದಕ್ಕೆ ಜೀನ್ ಪ್ಯಾಂಟ್ ಅದಕ್ಕೆ ಇದು ಸ್ಟೈಲ್.
गुडूरा, ए गुडूर,
ಹ್ಞೂ
गुडूर समर्थ,
ಇವ್ರು ಯಾರು ಬಿ ತಗೊಳಕತ್ತಾರ ನೋಡ್ರಿ. ಇವ್ರು ಎಲ್ಲ ಕೊನ್ಯಾಗ ಸೇವ ಮಾಡ್ತಾರೆ.
जर तुमच्या तुमच्या इथं काय काम नसलं तर इकडं इथलं माल चांगलं व्यवस्थित करून घ्या.
इथलं माल व्यवस्थित करून घ्या गिऱ्हाईकाचं.
घालून बघ बरं.
इथलं इथलं हो रॅक बाजूच्या. फोन करायला गिऱ्हाईक. हा, मग तू इथलं ये, इथलं जरा सगळं बंड छाट.
ನಿಮ್ಗೆ ಕಾಣ್ಸಕತ್ತಿ ಬೋರ್ ರೆಕಾರ್ಡಿಂಗ್ನ್ಯಾಗ, ನಿಮ್ ರೆಕಾರ್ಡಿಂಗ್ನ್ಯಾಗ ಕಾಣ್ಸಕತ್ತಿರಬಹುದು.
काय दादा अजून आणले बघ.
हे काय बघा, वेस्टर्न टॉपमध्ये
ಇಲ್ಲಿ ಹೊಂಟಾರ, ಬರ ತೋರಿಸ್ತೀನಿ.
बोट नाही.
ನಿಮ್ಗೆ ಕಾಣ್ಸಕತ್ತಿರ್ಬೋದು ರೆಕಾರ್ಡಿಂಗ್ನ್ಯಾಗ.
मस्त बघा हा कलर. तर हा कलर आहे आणि खालचा हा कलर.
ರೆಕಾರ್ಡಿಂಗ್ನ್ಯಾಗ ಕಾಣ್ಸಕತ್ತಿರ್ಬಹುದು
फोन
ನೋಡ್ರಿ. ಇದು ಈ ಬೋಸ್ ಅಂತ ಹೊಂಟಾಕತ್ತಾರ. ನಾನು ಇದ್ದೀನಿ ನೋಡ್ರಿ. ಏನ್ ಈಗಲಲ್ಲಿ ಹೋಗ್ಯಾರ.
तिचे दोन
ಕ್ಯಾಮ್ರಾ ಇಟ್ಟಿದಾರ.
तू काय म्हणायला लागली ते दादाला सांगते बघ.
ह्याच्यात जीन्स जीन्स मध्ये खाली फुगला असतंय.
थ्री असतं. ए बॉस, ए बॉस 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 बॉस, ते खाली पडलेलं पिवळा कलरचं ते three piece three piece
ನಿಮ್ಗೆ ಕಾಣ್ಸಕತ್ತಿರ್ಬಹುದು.
three piece jean jacket. पिवळा कलर, पिवळा कलर काय तुझ्या पायाच्या तिकडं चौसष्ट आहे बे. Joggers pant.
ನಿಮ್ಗೆ ರೆಕಾರ್ಡಿಂಗ್ನ್ಯಾಗ ಕಾಣ್ಸಕತ್ತಿರಬಹುದು. ನಿಮ್ಗೆ ರೆಕಾರ್ಡಿಂಗ್ನ್ಯಾಗ ಕಾಣ್ಸಕತ್ತಿರಬಹುದು.
हो साईज बसते तिला ते तिच्या अंगातलं साईज आहे बत्तीस.
ಇಲ್ಲಿ ನೋಡ್ರಿ, ಮಂಗ್ಯಾನ ಮುಂಗ್ಯಾನ ಜೀನ್ಸ್ ತಗೊಳಕತ್ತಾರ ಇವ್ರು. ನೋಡ್ರಿ, ಏನ್ ಡಾಕ್ಟರ್ ತಿಂದು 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 ಇವಾಗ ಆಗ್ಬಿಟ್ಟೈತಿ ನೋಡಿ. ನನಗಂತೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟೈತಿ ರೀ. ನೋಡ್ರಿ.
ಪಿಲ್ಲು ಎಷ್ಟಂದ್ರೆ ಎಷ್ಟು ತರಲೆ ತುಂಟಾಟ ಮಾಡ್ಯಾನ ನೋಡ್ರಿ ವಿಡಿಯೋ ಮಾಡ್ತಾ ಮಾಡ್ತಾ. ನನಗೂ ಭಾಳ ಡಿಲೀಟ್ ಮಾಡೋಕೆ ಮನಸ್ಸು ಬರಲಿಲ್ಲ ರೀ, ಎಡಿಟ್ ಮಾಡೋಕ್ಕೂ ಜಾಸ್ತಿ ಇಷ್ಟ ಆಗಲಿಲ್ಲ. ಮಕ್ಕಳು ತುಂಟತನ ನೋಡ್ರಿ, ಅದ್ರೊಳಗೂ ಒಂಥರ ಅವರು ನನಗೆ ಸಪೋರ್ಟ್ ಮಾಡ್ದಂಗಂತ ಆಗೈತಿ. ಅಷ್ಟಾದ್ರೂ ಮಾತಾಡಿದಾನ ನೋಡ್ರಿ, ಎಲ್ಲ ಏನೇನೆಲ್ಲ ಹೆಂಗೆ ಹೆಂಗೆ ಮಾಡಿದಾನಂತೇಳಿ. ನನ್ನ ಮಗಳು ಡ್ರೆಸ್ ಸೆಲೆಕ್ಟ್ ಮಾಡೋದ್ರಾಗ ರಗಡ್ ರಗಡ್ ಆಗೋಗ್ಬಿಡ್ತು. ಇವಾಗಲೇ ಈ ಮಕ್ಕಳದು ಇಷ್ಟೊಂದು ಚಾಯ್ಸಿಂಗ್ ಐತ್ರಿ ಫ್ರೆಂಡ್ಸ. ನೋಡೋಣ ಅಂತ ಯಾವ್ದು ತೊಗೊತೀವಿ ಏನಂತೇಳಿ.
परीचं पाहिजे मग त्याला. मम्मी, चांगलं बी हाय, घे तेच. हा, तेच. होय, कितीला आहे?
Five hundred.
पाचशेला? मग घे की, चांगलंच आहे.
कलर बघू अजून.
हा, कलर मध्ये माग त्यांना.
अण्णा, बिल घेऊन ठेवा ते.
ड्रेस.
ನಾವು ಸ್ನೇಹಾಗ ಎರಡು ಜೊತೆ ಡ್ರೆಸ್ಸ ಫೈನಲ್ ಮಾಡಿ ಬಂದೀನಿ ರೀ. ನೋಡ್ಬೇಕು ರೇಟ್ ಹೆಂಗೆ ಹಾಕ್ತಾರೆ ಏನು ಅಂತೇಳಿ ಫ್ರೆಂಡ್ಸ. ಸ್ನೇಹ ವಿಡಿಯೋ ಮಾಡತ್ತಿದ್ದಾಳೆ ನೋಡ್ರಿ. ತಲೆ ನೋವು ಅಂದ್ರೆ ಒಮ್ಮೆ ಸಿಕ್ಕಾಪಟ್ಟೆ ತಲೆನೋವು ಬತ್ತ. ಸ್ವಲ್ಪ ಗರ್ದಿ ಅದು ಭಾಳ ಆತಪ್ಪ ಅಂದ್ರೂ ತಲೆನೋವು ಬರ್ತದ್ರಿ ನನಗೆ. ಮತ್ತು ಇವಾಗ ಪಿಲ್ಲೋಗ ಅರ್ಬಿ ಸೆಲೆಕ್ಟ್ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ ಈ ಸದ್ಯಕ್ಕೆ. ಇದು ಮೂರನೇ ಅಂತಸ್ತು ನೋಡ್ರಿ. ಇದು ಎಲ್ಲದಕ್ಕೂ ಬೇರೆ ಬೇರೆ ಸೆಕ್ಷನ್ ಅದಾವ. ಸೊ ಇಲ್ಲಿ ಮೂರನೇ ಅಂತಸ್ತಿನಾಗ ಈಗ ಬಂದಿದ್ದೀವಿ ನಾವು ಮೂರು ಜನ. ಸ್ನೇಹ ವಿಡಿಯೋ ಮಾಡತ್ತಿದ್ದಾಳೆ ನೋಡ್ರಿ. ಚಂದ ಮಾಡ್ತಾಳ್ರಿ ಆಕಿನೂ. ಪಿಲ್ಲೋನು ಪರವಾಗಿಲ್ರಿ, ಚಲೋ ಮಾಡ್ಯಾನ. ಖುಷಿ ಆಗುತ್ತೆ ಹೊರಗಡೆ ಹೋದಾಗ ಯಾರಾದರೂ ಸ್ವಲ್ಪ ಈ ಥರ ವಿಡಿಯೋ ಮಾಡೋಕೆ ಸಪೋರ್ಟ್ ಇದ್ರೆ ನಮಗೆ ಭಾಳ ಹೆಲ್ಪ್ ನೋಡ್ರಿ ಯೂಟ್ಯೂಬರ್ಗೆ. ಸೊ ಇದೇನು ಟಿ ಶರ್ಟ್ ನನ್ನ ಕೈಯಾಗ ಐತೆ ನೋಡ್ರಿ, ಇಂದ ಅದು ಕ್ಯಾಪ್ ಐತ್ರಿ ತಲೆಗೆ ಹಾಕೊಳಕ. ಸೊ ಆ ಥರದ್ರೊಳಗೆ ಕ್ವಾಲಿಟಿ ಮಸ್ತ್ ಐತ್ರಿ ಫ್ರೆಂಡ್ಸ್ ಅದು. ಅದ್ರೊಳಗನೆ ಸ್ನೇಹನ್ ಸೈಜು ಸಿಗುತ್ತಾನ ಅಂತ ಕೇಳಿದೆ ನಾನು. ಸೊ ಲೇಡೀಸ್ ಕೆಳಗಡೆ ನೋಡ್ರಿ ನೀವು ಚೆಕ್ ಮಾಡ್ರಿ ಅಂದರು. ಲೇಡೀಸ್ ಇಲ್ಲ ಪ ಜೆಂಟ್ಸ್ ಇದ್ರೂ ಪರವಾಗಿಲ್ಲ, ನಡಿತೈತಿ. ಇವಾಗೇನ್ರಿ ಎಲ್ಲ ಹೆಣ್ಮಕ್ಳು ಎಲ್ಲ ರೀತಿಯಿಂದ ಬಟ್ಟೆ ಹಾಕೋತಾರ. ಕ್ವಾಲಿಟಿ ಮಸ್ತ್ ಇತ್ತು ರೀ ಅರಿಬಿ ಅಂತೂ ಸ್ಮೂತಾಗಿ ಚಂದ ಇತ್ತು. ಸೊ ಕಲರು ಇಷ್ಟ ಆಯ್ತು ನನಗೆ. ನಿಮ್ಗೆ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿರಿ. ಪಿಲ್ಲುನ್ ಸೈಜ್ ಸಿಕ್ತು, ಸ್ನೇಹನ್ ಸೈಜನ್ನೇ ಅದೇ ಹುಡುಗರ್ದೊಳಗೆ ಈ ಥರ ಸೈಜ್ ಈ ಕಲರ್ದೊಳಗೆ ಐತೆ ನೋಡ್ರಿ ಅಂದೆ ನಾನು ಸೇಮ್ ಪ್ಯಾಟರ್ನ್ದೊಳಗೆ. ಪಾಪ ಹುಡುಕ್ಯಾಡಿದ್ರು ಅವರು. ಅದನ್ನು ಬಿಟ್ಟು ಬೇರೆ ಡಿಸೈನ ಬೇರೆ ಕಲರ್ ಇದ್ರೆ ನಡೀತೈತಿ, ಬಟ್ ಸೇಮ್ ಕ್ವಾಲಿಟಿ ಬೇಕಂತಂದೆ ನಾನು. ಈ ಬೇರೆ ಥರದ್ದು ಸೇಮ್ ಇಬ್ಬರಿಗೆ ತೊಗೊಂಡ್ರೆ ಆಯಿತು. ಸ್ನೇಹಾಗ ಪಿಲ್ಗ blue colour T shirt, blue colour pant, ಅದು ಈ ಥರ ಶರ್ಟ್ ಹಾಕಿದ್ರೆ ಮಸ್ತ್ ಕಾಣಿಸ್ತಿದ್ರು ಜೋಡಿ ಮ್ಯಾಗ, ಬಟ್ ಸಿಗ್ಲಿಲ್ಲ ರೀ.
ಹೊಸ ಬಟ್ ಹೊಸ ಬಟ್ಟೆ ಎಲ್ಲ ತಗೊಂಡಾದ್ಮ್ಯಾಗ ಬಂದಿಲ್ಲಿ ಐಸ್ ಕ್ರೀಮ್ ಇಲ್ಲಿಕ ಬದಾಮ್ ಶೇಕ್ ಕುಡಿಯಾಕತ್ತೀವ್ರಿ. ನೋಡ್ರಿ, ಮಮ್ಮಿ ಬದಾಮ್ ಶೇಕ್ ಕುಡಿಯಾಕತ್ತಾಳ.
ಪಿಲ್ಲು ಮತ್ತು ಮಮ್ಮಿ ಬದಾಮಿ ಶೇಕ್ ಕುಡಿತಾರ, ನಾ ಕುಡೋದು ವಿಡಿಯೋ ಮಾಡತ್ತೀನಿ. ನವರತ್ನದಿಂದ ಬಟ್ಟಿ ತಗೊಂಡಿವಿ. ಮಮ್ಮಿ ಮತ್ತು ಪಿಲ್ಯ ಬದಾಮ್ ಬದಾಮಿ ಶೇಕ್ ಕುಡಿಯೋ ಕುಡಿಯಾಕತ್ತಾರ. ಪ್ಲಾ ಪಟ್ ಪಟ್ मी नाही तर मम्मीला दे पित्या मम्मी. ಪಟ ಪಟ ಪಿ, असं गट गट गट. मम्मी बघ कसं प्यायला गट गट, तसं पी. हळूहळू पिऊ नको, एक तास होता बघ आता घरी जायला. आता घरी पप ओरडते, चल आता घरी पप्पी गेली की. पप्पीच्या पप्पा.
ಹಂಗೂ ಹಿಂಗೂ ಬಟ್ಟೆಗಳ್ನಂತ್ರ ಆರ್ಸಿದಾಯ್ತು ರೀ ಫ್ರೆಂಡ್ಸ. ಯಾರಿಗೆ ತೊಗೊಂಡೆ ಮತ್ತು ಎಷ್ಟು ರೇಟಿಗೆ ತೊಗೊಂಡೆ ಮತ್ತು ಹೆಂಗೆ ಅದಾವು ಏನಂತೇಳಿ ನಿಮ್ಗೆ ನೆಕ್ಸ್ಟ್ ಬರೋ ಲಾಗ್ದಾಗ ನೀವು ನೋಡಿರಿ. ಸೊ ಇವಾಗ ನೋಡಿರಿ, ನಾವು ಮೂರು ಮಂದಿ ಬಾದಾಮ್ ಮಿಲ್ಕ್ ಕುಡ್ದೀವಿ ರೀ ಫ್ರೆಂಡ್ಸ. ಕುಡ್ದಾದ್ಮ್ಯಾಗ ಮತ್ತು ಮೂವತ್ತು ರೂಪಾಯಿಗೆ ಒಂದು ಗ್ಲಾಸ್ ಅಂತ ಹೇಳಿದ್ರು ಅವ್ರು ಆಫ. ಸೊ ಮೂರು ಮಂದಿಗೆ ತೊಂಬತ್ತು ರೂಪಾಯಿ ಆಯಿತು. ಸೊ ನೂರು ರೂಪಾಯಿ ಕೊಟ್ಟೆ ನಾನು, ಹತ್ತು ರೂಪಾಯಿ ರಿಟರ್ನ್ ಕೊಟ್ಟರು ನನಗೆ. ತೀಸ್ ರೂಪಾಯಿ ಗ್ಲಾಸ್ ಅಂದರು, ನಾ ಆಫ್ ಮೂರು ಆಫ್ ಕೊಡಂದೆ, ನಾ ಹದಿನೈದು ರೂಪಾಯಿಗೆ ಅಂತ ಮಾಡಿದ್ದೆ. ಸೊ ಹಾಗಾಗಿ ಮತ್ತೆ ಕೇಳತ್ತಿದ್ನೆ, ಇಲ್ರಿ ತೀಸ್ ಆಫ್ನೇ ತೀಸ್ ರೂಪಾಯಿ, ಫುಲ್ ಪನ್ನಾಸ್ ರೂಪಾಯಿ ಅಂತ ಹೇಳತ್ತಿದ್ರು ಅವರು. ಸೊ ಹಾಗಾಗಿ ಮತ್ತು ನಾವು ಒಮ್ಮೆ ನಮ್ಮದೇ ನಮ್ಮ ಕಾರ್ಬಾರ್ ಮಾಡಿ ಹೋಗಿಲ್ರಿ. ಹಿಂಗಾಗುತ್ತೆ ನೋಡಿರಿ, ಸಿಟಿ ಊರಾಗ ಇರ್ತೀವಿ ಅಂದರೂ ನಮ್ಗೆ ಸಣ್ಣ ಪುಟ್ಟ ವಿಷಯದೊಳಗೆ ನಮ್ಗೆ ಗೊತ್ತಿರಂಗಿಲ್ಲ. ಸಣ್ಣ ಸಣ್ಣ ವಿಷಯನೇ ಲೈಫ್ನೊಳಗೆ ಭಾಳಷ್ಟು ಬುದ್ಧಿನೂ ಕೂಡ ಕಲಿಸ್ತಿರ್ತಾವ. ಸೊ ಅವ್ರು ತೀಸ್ ರೂಪಾಯಿ ಗ್ಲಾಸ್ ತೈ ದೀದಿ ಅಂತಂದ್ರು ಅವರು. ಅದಕ್ಕೆ ನಾ ಆಫ್ ಆಫ್ ಕೊಡ್ರಂದ್ರೆ ಹದಿನೈದು ರೂಪಾಯಿ ಅಂತ ನಂದು ಹಿಂಗೆ ಲೆಕ್ಕಾಚಾರ ಇತ್ತು. ಸೊ ಆಮೇಲೆ ಅವ್ರು ಹೇಳಿದ್ರು, ಆಫ್ನೇ ತೀಸ್ ರೂಪಾಯಿ ದಿದ್ದಿ, ಪಂದ್ರ ರೂಪಾಯಿಗೆ ಕೊಡಲ್ ದಿದ್ದಿ, ಬರಲ್ ದಿದ್ದಿ ಅಂತ ಹೇಳತ್ತಿದ್ರು ಪಾಪ ಅವರು. ನನಗೆ ಅರ್ಧಂಬರ್ಧ ಮರಾಠಿ, ಅವರಿಗೆ ಪಾಪ ಹಿಂದಿ ರೀ ಅವರು, ಕನ್ನಡ ಬರಲ್ಲ ಮತ್ತು ಮರಾಠಿನ ಅಷ್ಟು ಗೊತ್ತಾಗಲ್ಲ. ಮತ್ತು ಆಮೇಲೆ ಸ್ನೇಹನೇ ಹೆಂಗೋ ಆಕೆಗೆ ಬರ್ತ್ರಿ ಹಿಂದಿ ಮಾತಾಡ್ತಾರೆ ರೀ. ಪಿಲ್ಲು ಮತ್ತು ಸ್ನೇಹ ಕಾರ್ಟೂನ್ ನೋಡ್ತಾರಲ್ಲ, ಹಾಗಾಗಿ ಅವರಿಬ್ಬರು ಮಂದಿ ಹಿಂದಿ ಪಕ್ಕಾ ಮಾತಾಡ್ತಾರೆ ಫ್ರೆಂಡ್ಸ್. ನಾನಂತೂ ಹೇಳ್ಕೊಟ್ಟಿಲ್ಲ, ಕಲಿಸಿಲ್ಲ. ಮಕ್ಕಳು ಮೊಬೈಲ್ ನೋಡೋದ್ರಿಂದ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ ಅವರು ಭಾಷೆನ ಕಲಿಬೋದು ಅನ್ನೋದು ನನ್ನ ಮಕ್ಕಳಿಂದ ನನಗೆ ಗೊತ್ತಾಯ್ತು ನೋಡಿರಿ ಫ್ರೆಂಡ್ಸ. ಬಟ್ ನಾನು ಸೀರಿಯಲ್ ನೋಡೇನೆ ಮರಾಠಿ ಕಲ್ತಿದ್ದು. ಬಟ್ ಕಲಿಯೋ ಇಂಟ್ರೆಸ್ಟ್ ಇತ್ತಪ್ಪ ಅಂತಂದ್ರೆ ಅದು ಮಕ್ಳಿಗೆ ಇವಾಗ ಏನೇ ಹೇಳ್ಕೊಟ್ರು ಕೂಡ ಅವ್ರ ತಲೆಗೆ ಹೋಗ್ತದ್ರಿ. ಸೊ ಕಾರ್ಟೂನು ಅವರು ಮರಾ ಹಿಂದಿ ಜಾಸ್ತಿ ನೋಡ್ತಾರೆ ರೀ. ನಾ ರೈಮ್ಸ್ ಅದು ಎಲ್ಲ ಹಚ್ಕೊಟ್ರೆ ಕೆಲವು ಸಲ ನಾ ಇದ್ದಾಗ ನೋಡ್ತಾರೆ, ನಾ ಮುಂದಿದ್ದಾಗ. ನಾನು ಸ್ವಲ್ಪ ಕೆಲ್ಸಿನೊಳಗೆ ಬಿದ್ನಪ್ಪ ಅಂದ್ರೆ ಮತ್ತೆ ಅದನ್ನು ಸ್ಕಿಪ್ ಮಾಡಿ ಬೇರೆ ಹಿಂದಿ ಕಾರ್ಟೂನೇ ಜಾಸ್ತಿ ನೋಡುವಂಥದ್ದು. ಇವಾಗ ನೋಡ್ರಿ, ಅದೇ ಅದು ಅದ ಕೇಳಕತ್ತಿದ್ದೆ ನಾನು. ಅವರು ದಿದಿ ಮೇರಕು ಮಾಲೂಮು ಏನ ಅಂತ ಏನಾನ ಹೇಳಕತ್ತಿದ್ರೆ ನೀವು ಮಾತಾಡೋದು ನಂಗೆ ಅಷ್ಟು ಗೊತ್ತಾಗಲ್ಲಾಗೈತ್ರಿ ಅಂತೇಳಿ. ಮತ್ತು ಸ್ನೇಹ ಮಾತಾಡಿ ಮ್ಯಾನೇಜ್ ಮಾಡಿದಳ್ರಿ. ದೊಡ್ಡ ಸಪೋರ್ಟ್ ಇದು ನನಗೊಂದು. ಅದು ಏನು ಹೇಳ್ಕೊಳಕ್ಕಾಗಲ್ಲ, ಒಂಥರ ಹೆಮ್ಮೆ ಅಂತ ಅನ್ಸ್ಬಿಡ್ತೈತಿ ಮಕ್ಳ ಬಗ್ಗೆ ನನಗಂತ್ರು. ಸೊ ನನ್ನ ಮಕ್ಳು ವಯಸ್ಸಿನ ಸಣ್ಣವ್ರು ಅದಾರ ಅಂದ್ರೂ ಸಾಕಷ್ಟು ತಿಳುವಳಿಕೆ ಇರುವಂಥವ್ರು ಅದಾರ ರೀ. ಅದೊಂದು ಭಾಳ ಖುಷಿ ಆಗ್ತೈತಿ. ಬಟ್ ಒಮ್ಮೊಮ್ಮೆ ಕಿಡಿಗೇಡ್ತನ ಮಾಡೋಕೋತ್ರಂದ್ರೆ ಆರು ತಿಂಗ್ಳದ್ದು ಒಮ್ಮೆ ತೆಗೆದು ಬಿಡ್ತಾರೆ.
ಸ್ನೇಹಿತರೆ, ಫೈನಲಿ ನಾವ ಬಟ್ಟೆನ ತಗೊಂಡ್ ಬಂದ್ವಿ ರೀ. ಬಟ್ ಹಬ್ಬದ ದಿನ ತಗೊಂಡ್ ಬಂದಿವಿ, ಅದೊಂದು ಖುಷಿ ಐತಿ. ಹಾಕೊಳ್ಳಿಕ್ಕೂ ಬಲವಾಯ್ತು. ಸೊ ತಂದ್ವಲ್ಲ, ಅದಂತೂ ಖುಷಿ ಆಯ್ತು. ಈಗ ನೋಡ್ರಿ, ಹಸ ಅರ್ಬಿ ಹಾಕೊಂಡ್ರುನು ಮನ್ಯಾಗ ಇರ್ಬೇಕಾಗತ್ ನಾವ್ ಹಾಕೊಂಡು. ಮತ್ ದೇವಸ್ಥಾನಕ್ಕ ಅದು ಅಲ್ಲಿ ಹೋಗೋದು ಕೂಡ ಆಗ್ತಾ ಇರ್ಲಿಲ್ಲ. ಹೊಸ ಅರ್ಬಿ ಹಾಕೊಂಡ್ರೆ ಎಲ್ಲಾರು ಒಂಚೂರು ದೇವ್ರಿಗೆ ಅದೆಲ್ಲ ಹೋಗ್ ಬಂದ್ರ ಖುಷಿ ಅಂತ ಅನಸ್ತೈತಿ. ಸೊ ನಾವೆಲ್ಲಿ ಹೋಗಕ್ ಆಗಲ್ಲ. ಯಾವ್ದೇ ಹಬ್ಬ ಬರ್ಲಿ, ಪಿಲ್ಲು ಬಂದ್ ಚಾಲ್ ಮಾಡ್ಬೇಡ, ಸುಮ್ಕುಂದ್ರು ಸುಮ್ಕುಂದ್ರು. ಯಾವ್ದ ಹಬ್ಬ ಆಗಲಕ್ಕ ಸ್ವಲ್ಪ ಫ್ಯಾಮಿಲಿ ಜೊತೆ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಬೇಕು. ನಮ್ಗದು ಹಣೆ ಬರ ಇಲ್ರಿ. ಯಾಕಪ್ಪ ಅಂದ್ರೆ ಯಾವ್ದೇ ಹಬ್ಬ ಇರ್ಲಕ್ಕ ಯಜಮಾನ್ರು ಅಂಗಡಿಯಾಗೆ ಇರ್ತಾರ, ಅಲ್ಲಿ ಬಾಳ ಗರ್ದಿ ಇರ್ತೈತ್ ನೋಡ್ರಿ. ಹಂಗಂತೇಳಿ ಬರೀ ನಾವ್ ನಾವ ಉಣೋದು ತಿನ್ನೋದು ಇಷ್ಟ ಇದ ಆಗ್ಬಿಡ್ತ ನಮ್ಗ. ಎಲ್ಲಿನೋ ಹಿಂಗ ಒಂದ್ ಒನ್ ಡೇ ಪಿಕ್ನಿಕ್ ಆಗ್ಲಿ ಹಿಂಗಲ್ಲಿ ಹೋಗಿ ಸುಮಾರು ಯಾವಾಗ್ರಿ ಫ್ಯಾಮಿಲಿ ಜೊತೆಗೆ ಹೋದ್ರ ಹೋಗೋದ್ ನಾವ್. ಎಲ್ಲಿಕಂದ್ರ ಹಿಂಗ್ ಪರ್ಸನಲ್ ಆಗಿ ನಮ್ ಪ್ರೈವೇಸಿ ಆಗಿ ನಾವ್ ಗಂಡ ಹೆಂಡತಿ ಎಲ್ಲಿ ಹೋಗೇ ಇಲ್ಲ. ಹಬ್ಬ ಅಂಕರು ನಮ್ಗ್ ಗೊತ್ತೇ ಇಲ್ಲ ಇಬ್ರು ಜೊತೆಗೆ ಕೂಡ ಮಾಡಿರುವಂತದ್ದು. ಮತ್ತ ನಮ್ ತವ್ರ ಮನಿಗ್ ಹೋದ್ರುನು ಆಯ್ತು, ಯಜಮಾನ್ರೇನ್ರಿ ಸರನ್ ಮದ್ವಿಗೆ ಇಷ್ಟು ಸ್ನೇಹನ ಡಿಲಿವರಿದಾಗ ಒಂದ್ ಎರಡ್ ಸರಿ ಆ ಒಂದೊಂದ್ ದಿನ ಬಂದಿದ್ದಿದ್ರು ಆಯ್ತು. ಅದನ್ ಬಿಟ್ರೆ ಮತ್ತ ಒಂದ್ ಜಾತ್ರೆ ಇಲ್ಲ, ಒಂದು ಫಂಕ್ಷನ್ಗಳು ಬೇರೆದು ಮಂದಿ ಮಕ್ಳದು ಆ ಫಂಕ್ಷನ್ ಆಗಲಕ್ಕ ಹಿಂಗ ಹಬ್ಬ ಹರಿದಿಂದಾಗ ನಾವು ಗಂಡ ಮಕ್ಳು ತವ್ರ ಮನಿಗ್ ಹೋಗ್ಬೇಕು, ಎರಡ್ ಎರಡ್ ದಿನ ಇದ್ ಬರ್ಬೇಕು ಅನ್ನೋದಂಕರು ಇಲ್ಲ ಇಲ್ಲ. ನಮ್ ಫ್ರೆಂಡ್ ಸರ್ಕಲ್ದಾಗ ಎಲ್ಲಾರು ಆ ಹಬ್ಬಕ್ಕ ಅದಕ್ಕ ಮತ್ತೆಲ್ಲಾ ಫಂಕ್ಷನ್ ಇದ್ದಾಗ ಅವ್ರ ಯಜಮಾನ್ರು ಅವ್ರ ಮಕ್ಳು ಅವ್ರು ಎಲ್ಲಾರ್ ಜೊತೆಗ್ ಬಂದು ಇದು ಮಾಡಿ ಜಾತ್ರೆ ಅಂಕರು ಒಬ್ರು ಮಿಸ್ ಮಾಡಂಗಿಲ್ರಿ. ಎಲ್ಲಾ ನನ್ ಫ್ರೆಂಡ್ ಸರ್ಕಲ್ದಾಗ ಯಾರ್ ನನ್ಗೆ ಕಾಂಟ್ಯಾಕ್ಟ್ ಅದಾರಲ್ಲ ಎಲ್ಲರೂ ಅವ್ರವ್ರ ಗಂಡನ್ ಜೊತೆಗ ಮಕ್ಳ ಜೊತೆಗ್ ಬಂದು ಎಲ್ಲಾ ಜಾತ್ರೆ ಗೀತ್ರೆ ಎಲ್ಲಾ ಮಸ್ತ್ ಮಾಡ್ಕೊಂಡ್ ಹೋಗ್ತಾರ. ನಮಗ ಹಣೆ ಬರ ನಸೀಬ ಇಲ್ಲ ನೋಡ್ರಿ ಫ್ರೆಂಡ್ಸ. ಮನೆಗಿದ್ರು ಲಗುಟ್ ಮನಿಗೆ ಬರಂಗಿಲ್ಲ ನಮ್ಮ ಯಜಮಾನ್ರು. ಮತ್ತಿನ್ನೆಲ್ಲ ಅಂತದೆಲ್ಲ ಎಕ್ಸ್ಪೆಕ್ಟೇಷನ್ ಪೈಲ ಮಾಡ್ತಿದ್ದೆ ನಾನ್ ಮೊದಲ್ ಮೊದಲ.
ಈಗಂತೂ ಅದನ್ನೆಲ್ಲ ಬಿಟ್ಟು ಬಿಟ್ಟಿನ. ಒಂಥರ ಹಬ್ಬ ಗಿಬ್ಬ ಜಾತ್ರಿ ಫಂಕ್ಷನ್ ಅಂತಂದ್ರ ನಿರಾಸೆ ಇದ್ದಂಗ ಆಗ್ಬಿಡ್ತೈತಿ. ಇಲ್ಲಿ ನಮ್ ಗಂಡ ಮನಿ ಫ್ಯಾಮಿಲಿ ಫಂಕ್ಷನ್ ಅಂದ್ರೆ ಯಜಮಾನ್ರು ಒಂದ್ ಫಂಕ್ಷನ್ ಬಿಡಂಗಿಲ್ಲ, ಹೋತಾರ. ಅದಕ್ಕಾರ ಎಲ್ಲಾ ರಜೆ ತಗೊಂಡು ಎಲ್ಲಾ ಆ ಸಿಗ್ತದ. ಬಟ್ ಊರ್ ಕಡೆ ಅಂದ್ರ ದೂರ ಆಗುತ್ತ ದೂರ ಆಗುತ್ತ ಅಂತ ಹೇಳ್ತಾರ. ದೂರ ಇರ್ಲಿ ಸಮೀಪ ಇರ್ಲಿ ನಮ್ದು ಒಂದ್ ಸ್ವಲ್ಪ ಫೀಲಿಂಗ್ಸ್ ಇರ್ತಾವಲ್ಲ, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ನಮಗೂ ಖುಷಿ ಆಗ್ತದ. ಈಗ ನಾನು ಅವ್ರ ಮನಿ ಫ್ಯಾಮಿಲಿ ಅಂತ ಹೇಳಂಗಿಲ್ಲ, ನನ್ ಗಂಡನ ಮನಿ ಅಂದ್ರೆ ಈಗ ನನ್ ಮನಿ ಫ್ಯಾಮಿಲಿ ಅಂತ ಹೇಳ್ಕೊತೀನಿ. ತವ್ರ ಮನಿ ಎಷ್ಟೇ ಇದ್ರು ಎಷ್ಟೊತ್ತಿದ್ರು ತವ್ರ ಮನಿನೇ, ಗಂಡ ಮನಿ ಎಷ್ಟೊತ್ತಿದ್ರು ಗಂಡನ ಮನಿನೇ. ಎಲ್ಲಾರ್ನು ಹಿಡ್ಕೋತೀನಿ, ಎಲ್ಲಾರ್ನು ಹಚ್ಕೋತೀನಿ. ಎಲ್ಲಾರ ಹೋಗೋದು ಬರೋದು ಮಾಡೋದಿತ್ತಂದ್ರ ನಾನು ಹೋಗ್ತೀನಿ, ಎಲ್ಲಾರ್ನು ಕರಿತೀನಿ, ಬಾ ಅಂತೀನಿ. ನನ್ ಕಡೆಯಿಂದ ಬಂದಾಗ ಎಷ್ಟು ಸಾಧ್ಯ ಆಗತ್ತ ಅಷ್ಟ್ ಮಾಡ್ತೀನಿ ಎಲ್ಲಾ ರೀತಿಯಿಂದಾನು. ನಮ್ಗೂನು ಒಂದು ಲೈಫ್ ಅನ್ನೋದು, ನಮಗೂ ಒಂದು ಫೀಲಿಂಗ್ಸ್ ಇರ್ತಾವ ನೋಡ್ರಿ. ಆ ಭಾವನೆಗಳಿಗೆ ಕೆಲವು ಸಲ ಬೆಲೆನೇ ಇಲ್ಲ ಅಂತಂದಾಗ ಅದನ್ನ ಆಸೆಗಳನ್ನ ಇಟ್ಕೊಂಡು ಮತ್ತ ಅದನ್ನ ನಿರಾಸೆ ಆಗ್ಬಿಡ್ತಪ್ಪ ಅಂದ್ರ ಅದು ಸಹಿಸ್ಕೊಳಕ್ ಆಗಲ್ಲ, ಆ ತರ ಆಗ್ಬಿಡ್ತೈತಿ. ಸೊ shopping ಅಂತೂ ಮಾಡ್ಕೊಂಡ್ ಬಂದೀನಿ. ಇವತ್ತು ಒಂಥರಾ ಬೇಜಾರು ನನಗಂತೂ, ಈಗ ಅಳು ಬಂದಂಗ ಆಕತ್ ಬಿಟ್ಟೈತಿ. ಆ ನನ್ ಚಪ್ಪಲ ಕಳ್ದು ಬಿಟ್ಟವ್ರಿ. ಹೆಂಗ್ ಹೇಳ್ಬೇಕು, ನಗುನು ಬರ್ತಾ ಅಳುನು ಬರ್ತೆ ನನಗ. ಹೆಂಗ ಜನ ಇರ್ತಾರ ನೋಡ್ರಿ, ಚಪ್ಪಲ್ ಸಮಯ ಬಿಡಂಗಿಲ್ಲ. ಅದು ನಾವ್ ಮೊನ್ನೆ ಒಂದ್ ತಿಂಗಳ ಸಮಯ ಆಗಿಲ್ಲ, ನಾ ತಂದಾಗ ನಿಮ್ ಜೊತೆ ಶೇರ್ ಮಾಡ್ಕೊಂಡಿನಿ. ಎರಡೂವರೆ ನೂರೇನ್ ಎರಡ್ನೂರ ಇಪ್ಪತ್ತೇನೆ ಎಷ್ಟ ಐತ್ರಿ ಅದ ಸಮಥಿಂಗ್. ಬಟ್ ಒಂದ್ ಎರಡ್ ಮೂರ್ ಸರಿ ಅಷ್ಟೇ ಹಾಕೊಂಡೋಗಿ ನಾನು. ಮೊನ್ನೆ ನಮ್ ಜಯ ಮಮ್ಮಿಯರು ಆ ಮನೆಗ್ ಹೋಗತ್ನ್ಯಾಗ ಹಾಕೊಂಡೋಗಿದ್ದೆ. ಇವತ್ತ ಮತ್ ಇನ್ನೊಮ್ಮೆ ಯಾವಾಗ ಹಾಕೊಂಡೋಗಿನಿ, ಎಲ್ಲಿ ಹೋಗೋದೇ ಇಲ್ಲಲ್ಲ, ಹಾಗಾಗಿ ತಗೊಳೋದೇ ಯಾವಾಗಾರ ಒಮ್ಮೆ ತಗೊಂಡಿರ್ತೀನಿ. ಅದು ಹೊಸ ಹೊಸ ಒಂದ ಸ್ವಲ್ಪ ದಿನ ಹಾಕೊಂಡು ಇದಾಗಿದ್ರ ಅದ್ರ ಮ್ಯಾಗಿಂದ ಆಸೆ ಅಪೇಕ್ಷೆ ತೀರ್ತಿತ್ತೇನ. ಮನ್ ಮನೆ ನೋಡ್ರಿ, ಅದೇನೋ ಬಚ್ಚಿಟ್ಟು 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 ಏನೋ ಏನೊಬ್ರಿಗೆ ಆ ಎರುಮ ಏನ ಅಂತಾರಲ್ಲ ಹಂಗ ಅದಂಗ ಆಗ್ಬಿಡ್ತದ. ಸೊ ಹಳೆವು ಹಾಕೊಂಡ್ ಹೋದ್ರ ಚಂದ ಅನ್ಸಲ್ರಿ ಅವು ಕಾಲಾಗ. ಹಂಗಾಗಿ ಎಲ್ಲ ಹೋಗ್ಯಾವ್ರಿ, ಏನು ಇಲ್ಲ, ಗುಂಟ ಗಿಂಟ ಎಲ್ಲ ಕಿತ್ತೈತ ಅಂತೇಳಿ ಒಂದೊಂದೊಂದ್ ಜೊತೆನೆ ಮೇಡಮ್ ಮನ್ಯಾಗುನು ಅವೇ ಹಾಕೊಳೋದು, ಎಲ್ಲಿಗಾರ ಹೋದ್ರುನು ಅವೇ ಹಾಕೊಳೋದು, ಹಿಂಗ ಆಗ್ಬಿಟ್ಟೈತದು. ಸೊ ಹೆಂಗ ನೋಡ್ರಿ ಫ್ರೆಂಡ್ಸ್, ನಾವು ಸ್ವಲ್ಪ ದುಡಿತೀವಿ, ಏನೋ ಒಂದ್ ಮಾಡ್ಕೋತೀವಿ ಅಂದ್ರೂನು ನಮ್ಮದ್ ನಮ್ ಬೇಕಂದಾಗ ಪಟ್ ಅಂತ ತಗೊಂಬರೋ ಅಂತ ಹಣೆ ಬರ ನಮ್ದಿಲ್ಲ, ಆ ನಶೀಬ ನಮ್ಗಿಲ್ಲ. ಕೆಲವ್ರೆಲ್ಲಾ ತಮ್ ತಮ್ಗೆ ಹೆಂಗ್ ಹೆಂಗ್ ಬೇಕ್ ಹಂಗಂಗೆಲ್ಲಾ ಮಾಡ್ಕೋತಾರ, ಅದ ಚಲೋ ಅನ್ನೋ ಅಂತ ಅನ್ಸ್ಬಿಡ್ತೈತಿ. ಎಷ್ಟಗ ಹತ್ತೆಗಿಟ್ಟು ಸಂಸಾರ ಮಾಡಿದ್ರು ಒಮ್ಮೊಮ್ಮೆ ಏನೂ ಇಲ್ಲ ನೋಡ್ರಿ, ನೀರಾಗ ಹುಣ್ಸೆ ಅಂತ ಹೋದಂಗ ಆಗ್ತೈತಿ. ಒಂಥರ ಏನೋ ಬೇಜಾರು, ಒಂಥರ ಏನೋ ಖುಷಿ. ಮಕ್ಳಿಗೆ ಬಟ್ಟೆ ತಂದ್ವಿ, ಮತ್ತೆ ಬಂಗಾರ ಕೂಡ ತಗೊಂಬಂದಿನ್ರಿ, ಬಂಗಾರ ತಂದಿನಿ. ಬಂಗಾರನ ಎಷ್ಟ್ ತಂದಿನಿ ಮತ್ತ ಏನ್ ತಂದಿನಿ, ಒಡವೆ ತಂದಿನೋ ಏನ್ ತಂದಿನೋ ಅದೆಲ್ಲ ನಿಮ್ಗ ನೆಕ್ಸ್ಟ್ ವಿಡಿಯೋದೊಳಗ್ ಬರ್ತಾ. ಈಗ ನನ್ಗೆ ಒಟ್ಟ ಮನ್ಸಿಲ್ಲ, ಸಿಕ್ಕಾಪಟ್ಟೆ ಗಾಳಿ ಬಿಟ್ಟೈತ್ರಿ ಹೊರಗ, ಸಣ್ಣಗ ಮಳೆನೂ ಬರತೈತಿ. ಬರುವಾಗ ಗಾಳಿಗೆ ಅದಕ್ಕ ಲೈಟ್ ಹೋಗ್ ಲೈಟ್ ಹೋಗ್ಬಿಟ್ಟು ರೀ ರೋಡ್ನ್ಯಾಗ. ಅಂದ್ರ ಅಲ್ಲಿ ಮೇನ್ ರೋಡ್ನ್ಯಾಗ ಇಲ್ಲ, ಇಲ್ಲಿ ನಾವ್ ಶಿವಗಂಗಾ ಗುಡಿ ಅಂತ ಐತ್ರಿ, ಅಲ್ಲಿಂದ ಹಿಂಗ್ ಟರ್ನ್ ಹೊಡೆದು ನಾವ್ ಹಿಂಗ ಬೋಳ್ ಬೋಳ್ದಾಗ ಹಸಿ ಆ ನಮ್ಮ ಏರಿಯಾಗ ಬರ್ಬೇಕ. ನನ್ ಗಾಡಿಗೂನು ಲೈಟ್ ಇಲ್ರಿ, ಮತ್ತ ರೋಡ್ನ್ಯಾಗನು ಲೈಟ್ ಇಲ್ಲ. ಮತ್ ಏನ್ ಮಾಡತ್ತೀನ್ರಿ, ಹಾರ್ ನೋಡ್ಕೋತ ಹಾರ್ ನೋಡ್ಕೋತ ಹಾರ್ ನೋಡ್ಕೋತ ಬಂದೀನಿ. ಯಾಕಂದ್ರ ಕಾಲಾಗ ಪ್ರಾಣಿಗಳು, ನಾಯಿ, ಬೆಕ್ಕ, ಮತ್ತ ಏನೋ ಲೈಟ್ ಹೋದ ನಮ್ ಟೈಮ್ ಸುಮಾರು ಇತ್ತಂದ್ರ ಹೇಳಕ್ ಬರಲ್ಲ. ಹಂಗಾಗಿ ಹಾರ್ ನೋಡ್ಕೋತ ಹಾರ್ ನೋಡ್ಕೋತ ಎರಡು ಕಡೆ ಕಾಲ್ ಹಚ್ಚಿ ಸ್ಲೋ ಮಾಡ್ಕೋತ ಬಂದಿನಿ ಗಾಡಿನ. ಹೆಂಗ್ ಬಂದೆ ಹೆಂಗಿಲ್ಲ ನಂಗ ಆಗ್ಬಿಟ್ ನೋಡ್ರಿ. ಅಂದ್ರ ಡೇರಿಂಗ್ ಮಾಡಿ ಬಂದ್ನಲ್ಲ, ಅದು ನನಗ್ ಬಾಳ ಸಂತೋಷ ಅಂತ ಅನಸ್ತೈತಿ. ಬಾಳ ಡೇಂಜರ್ ಅದು, ಸಂತೋಷ ಪಡೋದ್ಕಿನ ಬಾಳ ರಿಸ್ಕ್ ಅದ. ಯಾಕಂದ್ರ ಲೈಟ್ ಇದ್ರ ಪರವಾಗಿಲ್ಲ, ಮ್ಯಾನೇಜ್ ಆಗ್ಬಿಡ್ತಿತ್ತು. ಈ ಕಡೆ ರೋಡ್ ಲೈಟನು ಇಲ್ಲ, ನನ್ ಗಾಡಿದನು ಲೈಟ್ ಇಲ್ಲ, ಫುಲ್ ಹಳೇದನ ಐತ್ರಿ. ಬಟ್ ಅದು ನನಗ್ ಕಲೆ ಪೂರ್ತಕ ಅದು ಮೆಮೊರಿ ಯಾವತ್ತೂ ನಾ ಮರೆಯಂಗಿಲ್ಲ ಗಾಡಿದು. ಯಾಕಂದ್ರ ಫಸ್ಟ್ ನಾವ್ ಅದೇ ಗಾಡಿ ಮ್ಯಾಗ ನಾವ್ ಪರ್ಫೆಕ್ಟ್ ಆಗಿರ್ತೀವಲ್ಲ, ಸೊ ಹಾಗಾಗಿ ಮುಂದೆ ನಶೀಬ ಹೊಸದ್ ತಗೊಳೋದ್ ಇರ್ಬೋದ. ಆದ್ರೂನು ಈಗ ಹಳೆ ಗಾಡಿ ಮರೆಯಂಗಿಲ್ಲ. ಬಟ್ ಅದನ್ನೆಲ್ಲ ಇದು ಮಾಡ್ಕೊಂಡ್ ಬಂದೆ. ಚಪ್ಪಲ್ ಕಳ್ದಿದ್ದೊಂದ್ ಬೇಜಾರ್ ಐತಿ. ಎಂತ ಹೊಲಸ್ ಜನ ಇರ್ತಾರ ನೋಡ್ರಿಪ್ಪ ಫ್ರೆಂಡ್ಸ, ಕಾಲನ್ ಚಪ್ಪಲ್ ಸಮಯ ಬಿಡಂಗಿಲ್ಲ ಅಂತಂದ್ರ ಏನ್ ಮಾಡ್ಬೇಕು. ಹುಡ್ಕ್ಯಾಡಿದೀನ್ರಿ ಎಲ್ರ ಆ ಕಡೆ ಈ ಕಡೆ ಬಿದ್ದವನು ಮಾಡ್ಯವನು ಅಂತೇಳಿ, ಸಿಗ್ಲೇ ಇಲ್ಲ. ಮತ್ತ ಅವ್ರು ಬೇಜಾರ್ ಬಾಳ್ ಮಾಡ್ಕೊಳಕತ್ತೇನ್ ನಾನು. ಅವ್ರ ಅಂಗಡಿ ಅಣ್ಣಾರ ಅಂದ್ರು, ಇಲ್ರಿ ತಗೋರಿ ಅಕ್ಕೋರ, ನೀವು ಯಾಕ್ ಬೇಜಾರ್ ಮಾಡ್ಕೋತೀರಿ, ಪೀಡಾ ಹೋಯ್ತಂತ ತಿಳ್ಕೊರಿ, ಎಷ್ಟೋ ಮಂದಿ ಅರ್ಬಿನ ಆ ಅದನ್ನ ದಾನ ಮಾಡ್ತಾರ, ನಿಮ್ಗದು ಹೋಯ್ತಂತ ತಿಳ್ಕೊರಿ ಇವತ್ ಹಬ್ಬದ ದಿನ ಅಂತಂದ್ರ ಅವ್ರು. ಅವ್ರೇನೋ ಅಂತಾರ ಬಿಡ್ರಿ, ಆದ್ರ ನನಗೇನೋ ಒಂಥರ ಇಸ್ ಮನ್ ಮನೆ ತಗೊಂಬಂದಿದ್ನ. ಈಗ ಯಜಮಾನ್ರ ಏನ್ ಬೈತಾರೋ ನಂಗ ಆಗ್ಬಿಟ್ಟೈತಿ. ಮೊದ್ಲ ಅವ್ರಿಗೆ ನಾವ್ ಹೊರಗ್ ಹೋಗೋದು ಮಾಡೋದು ಇಷ್ಟ ಆಗಲ್ಲ. ಆದ್ರೆ ಯಾವಾಗೋ ಅಮಾಸಿಗೆ ಹುಣ್ಣಿಮೆ ಅನ್ನಂಗಿಲ್ಲ, ವರ್ಷನ್ಯಾಗ ಎರಡ್ ಎರಡ್ ಮೂರ್ ಸರಿ ನಾವ್ ಹೊರಗ್ ಹೋಗೋರು. ಅಂದ್ರ ಒಬ್ಬೊಬ್ರ ಈಗ ಮಗಳು, ನಾನು, ಮಗ ಮೂರ್ ಮಂದಿ ಹೋಗಿರಿ, ಗಾಡಿ ತಗೊಂಡ್ ಹೋಗಿವಿ. ಯಜಮಾನ್ರ ಅಂಗಡಿಗೆ ಹೋಗಿ ಬಂಗಾರ ತಗೊಂಡು, ಮತ್ತ ಅಲ್ಲಿ ಬಂಗಾರ ಅಂಗಡಿ ಎಲ್ಲ ಒನ್ ವೇ ಐತ್ರಿ ಅದು. ಹಿಂಗ ಮತ್ ಸಂಧ್ಯಾಗಾಸಿ ಮತ್ ಈ ಕಡೆ ಬೇರೆ ಕಡೆ ರೋಡಿಗೆ ಬರ್ಬೇಕಾಗೈತ. ಅಷ್ಟು ನನಗ ಡೇರಿಂಗ್ ಆಲಿಲ್ರಿ. ಹಂಗಂತೇಳಿ ಯಜಮಾನ್ರ ಅಂಗಡಿ ಹತ್ರನೇ ಗಾಡಿ ಬಿಟ್ಟು ಮತ್ತ ಆ ಕಡೆ ಮುಂದೆ ನಡ್ಕೋತ ಹೋಗ್ ಬಂದ್ವಿ. ಈಗ ನೋಡಿದ್ರ ಚಪ್ಪಲ್ ಇಲ್ಲ. ಏನ್ ಮಾಡ್ಬೇಕು, ನಮ್ಮ ಯಜಮಾನ್ರು ಬೈದ್ರ ಸ್ವಲ್ಪ ಬೈಸ್ಕೋಬೇಕ್ರಿ. ಬೈಸ್ಕೊಂಡು ಏನ್ ಮಾಡ್ಬೇಕು, ಗಪ್ ಇರ್ಬೇಕ. ಈಗ ನಾ ಯಾವಾಗ ತಂದ್ ಕೊಡ್ತಾರೋ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಅದ್ರ ಅಮೌಂಟ್ ಇದ್ರು ನಾ ಬರಾಗನು ತಗೊಂಡ್ ಬರ್ಲಿಲ್ಲ. ಮತ್ ಬೈತಾರ ಹಿಂಗ್ ರೊಕ್ಕ ಅಂದ್ರೆ ಎಲ್ಲ ಅವರು ಕಷ್ಟದಿಂದ ಬೆಳ್ದಾರಲ್ರಿ. ಹಂಗಾಗಿ ಈಗ ನಾನು ಹಿಂಗ್ ಮುದ್ದ ಮಾಡಿಲ್ಲ, ಅದು ಹೋಗ್ತಾವ ಅನ್ನೋದು ನನ್ ಕನಸ್ನ್ಯಾಗ ಮನಸ್ನ್ಯಾಗ ಇರ್ಲಿಲ್ಲ. ನಿಮ್ಗ್ ಅನಸ್ಬೋದು ಏನ್ ಇಷ್ಟ್ ಸಣ್ಣ ವಿಷಯ ಇಷ್ಟ್ ಬೇಜಾರ್ ಮಾಡ್ಕೋತೀರ ಅಂತೇಳಿ. ನನಗ ಹಂಗ ನೋಡ್ರಿ ಫ್ರೆಂಡ್ಸ್, ಯಾಕಂದ್ರ ನಾ ಯಾವಾಗ್ಲೂ ಏನೋ ಹಿಂಗತೆ ಆ ಹೆಂಗೆ ಹೇಳಿ, ಒಬ್ಬೊಬ್ರ ಓದೇಕಲ್ಲಲ್ಲ, ಹೋದಾಗ ಎಲ್ಲಾ ಸುದ್ದಾಗಿ ಬಂದೇವ್ ಅಂದ್ರೆ ಏನ್ ಅನ್ಸಲ್ಲ. ಹಿಂಗೇನಾದ್ರೂ ಒಂದು ಎಡವಟ್ ಮಾಡ್ಕೊಂಡ್ ಬಂದೇವ್ ಅಂದ್ರ ಅವ್ರ ಅನ್ನೋದಕ್ಕ ಕಾಯ್ ಕುಂದ್ರಕ ಕೊಲ್ ಮುರಕ ಅನ್ನಂಗ ಆಗ್ಬಿಡ್ತೈತಿ. ಸೊ ಹಾಗಾಗಿ ಬಟ್ಟೆ ಏನು ಯಾರ್ಯಾರಿಗ್ ತಗೊಂಡಿವಿ, ಅಂತವ್ ತಗೊಂಡಿವಿ, ಎಷ್ಟ್ ರೇಟಿನ್ ತಗೊಂಡಿವಿ, ಇದೆಲ್ಲಾನು ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಿ. ಸಿಕ್ಕಾಪಟ್ಟೆ ತಲೆ ನುಗ್ಸಕತ್ತೈತಿ, ಅಂದ್ರೂ ಹೆಂಗ ವಿಡಿಯೋದೊಳಗ ಮ್ಯಾನೇಜ್ ಮಾಡ್ಕೊತ ಕೂತೀನಿ. ಬಂದ ತಕ್ಷಣ ಇಬ್ರು ಮಕ್ಕಳು ಬಟ್ಟೆ ಚೇಂಜ್ ಮಾಡ್ಕೊಂಡ್ರೆ ಬಾಳ್ ಬೇಜಾರುನು ಅನ್ಸಕತ್ತೈತಿ, ಖುಷಿನೂ ಅನ್ಸಕತ್ತೈತಿ. ಸಿಹಿ ಮತ್ತೆ ಕಹಿ, ಬೇವು ಮತ್ತೆ ಬೆಲ್ಲ ಎರಡು ಇವತ್ತ ಅದು ಅಂತ ಹೇಳ್ತೀನಿ ನೋಡ್ರಿ ಅಷ್ಟೇ, ಮತ್ತೇನಿಲ್ಲ. ಸೊ ತೊಳ್ಕೊಂಡೇನಿಲ್ಲ ಅದನ್ನ. ಅಲ್ಲ ಅಂಗಡಿಯಾಗ ನನಗ ಅದ್ರ ಅದು ಭಾಳ ಗದ್ಲಿತ್ ನೋಡ್ರಿ ಕೆಳಗ. ಅದು ಆ ಗದ್ಲಗಾತೋ ಎದಕ್ಕಾತೋ ತಲಿ, ನಾವ್ ಮನ್ಯಾಗ ಇದ್ದಿದ್ದಿದ್ ರೂಢಿ ಜಾಸ್ತಿ ಗದ್ಲದೊಳಗ ಅದು ಹೋದ್ವಿಯಪ್ಪ ಅಂದ್ರ ತಲಿ ನುಸಕ್ ಸ್ಟಾರ್ಟ್ ಆಗ್ಬಿಡುತ್ತೆ ನನಗಂತ್ರು. ಈಗ ಹಿಂಗತ್ತೆ ಆದ್ರ ಮುಂದ್ ಮುಂದ್ ಹೆಂಗಪ್ಪಾ ಎಲ್ಲಾ ಅನ್ನಂಗ ಆಗ್ಬಿಟ್ಟೈತಿ ನನಗಂತ್ರುನು. ಸ್ವಲ್ಪ ಸ್ವಭಾವ ಅದು ಒಂದು ಹ್ಯಾಬಿಟ್ ಅನ್ನ ನಾನೇ ಅವಾಯ್ಡ್ ಮಾಡ್ಕೊಂತ ಬರ್ತೇನ್ರಿ. ಮಕ್ಳು ದೊಡ್ಡವ್ರ ಆಗಾಕತ್ತಾರ, ಏನ್ ಸ್ವಲ್ಪ ಸಣ್ಣ ಪುಟ್ಟದ ವಸ್ತುಗಳು ಏನಾದ್ರು ನಮ್ ಥಿಂಗ್ಸ್ ಬೇಕಾಗಿದ್ವಪ್ಪ ಅಂತಂದ್ರ ನಾವು ಹೋಗ್ ತರ್ಬೋದಲ್ರಿ, ಅದ್ರಾಗ ಏನ್ ತಪ್ಪೈತಿ. ಸೊ ಎಲ್ಲಾನು ಯಜಮಾನ್ರು ಇಷ್ಟ ದಿನ ಹೇಳ್ದಂಗ ಎಲ್ಲಾ ಒಂಥರ ಗೃಹ ಬಂದಿ ಅಂತಾರಲ್ಲ ಆ ತರ ನಾನು ಈಗ್ಲೂ ಅವ್ರು ಬ್ಯಾಡ ಅಂದ್ರ ಮಾಡಲ್ಲ ಆ ಕೆಲ್ಸನ. ಅಂದ್ರೂನು ಈಗ ಎಲ್ಲಾ ಅಪ್ಡೇಟ್ ಆಗೋಕತ್ತಾರ ಎಲ್ಲಾ ಹೆಣ್ಮಕ್ಳು, ಏನೇನೋ ಸಾಧನೆಗಳನ್ನ ಮಾಡಿ ಎಲ್ಲೆಲ್ಲೋ ಹೋಗಿ ಎಂತಿಂತ ಮಹಾನ್ ವ್ಯಕ್ತಿಗಳಾಗಿ ಆ ಬಿಂಬಿಸಕತ್ತಾರ ಈಗ ಹೆಣ್ಮಕ್ಳು. ಯಾವ್ದಕ್ಕೂ ಕಡಿಮೆ ಇಲ್ಲ. ನಾನ್ ಮನ್ಯಾಗ ಕೂತ್ರ ನನ್ ಪ್ರಪಂಚನೇ ನೋಡ್ತೈತಿ, ಆದ್ರ ನನಗ್ ಪ್ರಪಂಚ ಅಂದ್ರ ನನ್ ಮನಿನ ನೋಡ್ರಿ, ಮತ್ತ ನನ್ ಮಕ್ಳು ಇಷ್ಟ ಆಗ್ಬಿಟ್ಟೈತಿ. ಏನಪ್ಪಾ ಪರವಾಗಿಲ್ಲ, ಅವ್ರ ಹೇಳೋದು ಅವ್ರ ಹೇಳಿದ್ದೆ ನಿಜ ಆಗ್ಲಿ. ಆ ಬಟ್ಟೆ ಅಂಗಡಿ ಅಣ್ಣವ್ರು ಹೇಳೋದು, ಬಟ್ಟೆ ಅಂಗಡಿ ಮುಂದೆ ಹೋದ್ರಿ ಚಪ್ಪಲ ಇಲ್ ಬಿಡ್ರಿ, ನಿಮ್ಗ ನಿಮ್ಗ ಪೀಡ ಸಾಡೆ ಸತಿ ಹೋಯ್ತಂತ ಹೇಳಿರ, ಚಪ್ಪಲ್ ಮ್ಯಾಗ ಹೋಗ್ಯದಂತ ಹೇಳಿರ ಅಂತಂದ್ರು. ಆತ್ ಬಿಡಪ್ಪ, ಅವ್ರ ಅಂದಿದ್ದ ಕರೆ ಆದಂಗ ಆಗ್ಲಿ. ನನ್ ಕಷ್ಟಗಳು, ನನ್ನ ಮನ್ಸಿನ ಭಾವನೆಗಳು ಬಾಳ ಒಂಥರ ಅದ ಕೆಟ್ಟದು ಹೋತ ನಂಗನೆ ಆಯ್ತ ಅಷ್ಟೇ. ಹ್ಮ್ ಇವಾಗ ಶ್ರುತಿಗೆ ತಿನ್ನತನ್ರಿ, ಸಿಕ್ಕಾಪಟ್ಟೆ ಗಾಳಿ ಐತಿ ಹೊರಗಂತ್ರು, ಮಸ್ತ್ ಗಾಳಿ ಐತಿ. ಓಕೆ ರೀ, ಮತ್ತ ವಿಡಿಯೋ ಏನೋ ಕಂಟಿನ್ಯೂ ಮಾಡಂಗಿಲ್ಲ, ನಾಳೆ ತೋರಿಸ್ತೀನಿ ಏನ್ shopping ಮಾಡ್ಕೊಂಡ್ ಬಂದೀನಿ ಅಂತ ಹೇಳಿ. ನವರತ್ನ ನಮ್ಮ ಫೇವ್ರೇಟ್ ಅಂಗಡಿ ಆಗ್ಬಿಟ್ಟೈತ್ರಿ ಇದು ಈಗ ಸದ್ಯಕ್ಕ. ರೆಗ್ಯುಲರ್ ಕಸ್ಟಮರ್ ಆದಂಗ ಆಗಿದ್ದೇವ್ ನಾವ್ ಅವ್ರಿಗೆ. ಮತ್ತೆ ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್. ನಾನು ತಲೆ ಒಂದ್ ಹೊಡೆಕತ್ತೈತಿ, ನಾ ಎಡಿಟಿಂಗ್ ಮಾಡ್ಬೇಕ, ಕಮೆಂಟ್ಸಿಗೂ ರಿಪ್ಲೈ ಕೊಡ್ಬೇಕಾ, ಕಮೆಂಟ್ಸಿಗೆ ರಿಪ್ಲೈ ಕೊಡಕ್ ಆಗಿಲ್ಲ. ಸೊ ಈ ಬೆಳ್ಳುಗಳೆಲ್ಲ ಸ್ವಲ್ಪ ಬ್ಯಾನ್ ಹಾಕತ್ತಿದ್ವ ನಂಗ, ಅದಕ್ಕಂತೇಳಿ ಮತ್ ನಂಗ ಕಮೆಂಟಿಗೆ ರಿಪ್ಲೈ ಕೊಡಕ್ ಆಗಿಲ್ಲ. ಬೇಜಾರ್ ಮಾಡ್ಕೋಬೇಡ್ರಿ, ರಿಪ್ಲೈ ಕೊಟ್ಟ ಕೊಡಲ್ಲಾಗ್ಯಾರ ಅಂತೇಳಿ. ಯಾಕೋ ನೀವು ಸ್ವಲ್ಪ ಕಮೆಂಟ್ಸ್ ಅನ್ನ ಕಡಿಮೆ ಮಾಡಾಕತ್ತೀರಿ ನೋಡೋರು, ಯಾಕೋ ನನಗ್ ಗೊತ್ತಿಲ್ಲ. ನಂದೇನಾದ್ರೂ ತಪ್ಪಿತ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ ಈ ತರ ಹಿಂಗ ಅಂತೇಳಿ. ಆದ್ರ ಮೊದ್ಲಿನ ತರ ಸುಮಾರು ಜನರು ಕಮೆಂಟ್ ಹಾಕಲ್ಲಾಗ್ಯಾರ, ಆ ಯಾಕಂತೇಳಿ ಗೊತ್ತಿಲ್ಲ. ಆದ್ರ ನಾನಂಕರು ಬಾಳ್ ಮಿಸ್ ಮಾಡ್ಕೋತೀನಿ ನನ್ನೆಲ್ಲಾ ಪ್ರೀತಿ ಅಕ್ಕ ತಂಗಿಯರ ಅಣ್ಣ ತಮ್ಮಂದ್ರ ಕಮೆಂಟ್ಗಳನ್ನ ಬಾಳ್ ಮಿಸ್ ಮಾಡ್ಕೋತೀನಿ.
ಬಟ್ ನೀವು ಕಮೆಂಟ್ ಹಾಕದೇ ಇದ್ರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ನಾನು ಅದೇನಂತಕ್ಕೆ ಅನ್ಕೋತೀನಿ ಅಷ್ಟೇ ನೋಡ್ರಿ ಫ್ರೆಂಡ್ಸ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆ, ಭಗವಂತ ಎಲ್ಲರಿಗೂ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈ ವರ್ಷ, ಈ ಒಂದು ಹೊಸ ವರ್ಷ ಯುಗಾದಿಯಿಂದ ಸ್ಟಾರ್ಟ್ ಆಗ್ತದ. ಆ, ನಿಮ್ ಕನಸು ಎಲ್ಲಾರ್ದು ಕೂಡ ಈಡೇರ್ಲಿ. ನನಗೂ ಸಾಕಷ್ಟು ಕನಸುಗಳು ಅದಾವ, ಆ ಕನಸುಗಳು ಕೂಡ ಈಡೇರ್ಲಿ. ನಿಮ್ಮ ಆಶೀರ್ವಾದ ಬೇಕಾ, ಪ್ರೋತ್ಸಾಹ ಬೇಕಾ, ನಿಮ್ ಪ್ರೀತಿ ಸಹಕಾರ ಇತ್ತಪ್ಪ ಅಂತಂದ್ರ ನನ್ನ ಒಂದು ಆ ಆಸೆ ಆಕಾಂಕ್ಷೆಗಳು ಈಡೇರ್ತಾವ ಅಂತ ಅನ್ಕೋತೀನಿ. ಓಕೆ ರೀ, ಬಾಯ್.